ಬರಿದೆ ವ್ಯರ್ಥವಾಗಿ ಹೋಗುತ್ತಿದೆ ಹೊತ್ತು ಹರಿಗುರುಗಳ ನೆನೆಯದೆ, ಹರಿಗುರುಗಳ ನೆನೆಯದೆ. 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 ನರರ 132 ಕೋಟಿ ವರುಷ ದಿವಸ ಒಂದೇ ಬೊಮ್ಮಗೆ. ನರರ 132 ಕೋಟಿ ವರುಷ ದಿವಸ ಒಂದೇ ಬೊಮ್ಮಗೆ. ಪರೀಕ್ಷಿಸಲು ಬ್ರಹ್ಮಕಲ್ಪ ಸಾವಿರ ಕೋಟಿ ನರಕದೊಳಗೆ ಬಿದ್ದು ಮರಳಿ ಭವದಿ ಬಂದು. ಪರೀಕ್ಷಿಸಲು ಬ್ರಹ್ಮಕಲ್ಪ ಸಾವಿರ ಕೋಟಿ ನರಕದೊಳಗೆ ಬಿದ್ದು ಮರಳಿ ಭವದಿ ಬಂದು. ಬರಿದೆ ವ್ಯರ್ಥವಾಗಿ ಹೋಗುತ್ತಿದೆ ಹೊತ್ತು ಹರಿಗುರುಗಳ ನೆನೆಯದೆ, ಹರಿಗುರುಗಳ ನೆನೆಯದೆ. ಒಂದೊಂದಕ್ಕೆ 21 ಲಕ್ಷ ಯೋನಿ ಎಂದೆನಿಸುವ ಸ್ವೇದಜ ಉದ್ಭಿಜ. ಒಂದೊಂದಕ್ಕೆ 21 ಲಕ್ಷ ಯೋನಿ ಎಂದೆನಿಸುವ ಸ್ವೇದಜ ಉದ್ಭಿಜ. ಬಂದು ಜರಾಯುಜಾಂಡಜ ಕುಲದಿ ಪುಟ್ಟಿ ನೊಂದೆ 84 ಲಕ್ಷ ಯೋನಿಯಲಿ. ಬಂದು ಜರಾಯುಜಾಂಡಜ ಕುಲದಿ ಪುಟ್ಟಿ ನೊಂದೆ 84 ಲಕ್ಷ ಯೋನಿಯಲಿ. ಬರಿದೆ ವ್ಯರ್ಥವಾಗಿ ಹೋಗುತ್ತಿದೆ ಹೊತ್ತು ಹರಿಗುರುಗಳ ನೆನೆಯದೆ, ಹರಿಗುರುಗಳ ನೆನೆಯದೆ. ಮಾಸ ಒಂಬತ್ತು ಮತಿಗೆಟ್ಟು ಗರ್ಭದಿ ಹೇಸದೆ ಬಂದು ಜೀವಿಸಿ ಬಳಲಿ. ಮಾಸ ಒಂಬತ್ತು ಮತಿಗೆಟ್ಟು ಗರ್ಭದಿ ಹೇಸದೆ ಬಂದು ಜೀವಿಸಿ ಬಳಲಿ. ಮೋಸವನರಿಯದೆ ಮುನ್ನಿನ ಕರ್ಮದಿ ಘಾಸಿಯಾದೆನೋ ಯೌವನ ಮದದಿ ಸೊಕ್ಕಿ. ಮೋಸವನರಿಯದೆ ಮುನ್ನಿನ ಕರ್ಮದಿ ಘಾಸಿಯಾದೆನೋ ಯೌವನ ಮದದಿ ಸೊಕ್ಕಿ. ಬರಿದೆ ವ್ಯರ್ಥವಾಗಿ ಹೋಗುತಿದೆ ಹೊತ್ತು ಹರಿಗುರುಗಳ ನೆನೆಯದೆ, ಹರಿಗುರುಗಳ ನೆನೆಯದೆ. ಕೆಲ ಹೊತ್ತು ಚದುರ ಪಗಡೆಯಾಟಗಳಿಂದ, ಕೆಲ ಹೊತ್ತು ಹಸಿವು ನಿದ್ರೆಗಳಿಂದಲೇ, ಕೆಲ ಹೊತ್ತು ಚದುರ ಪಗಡೆಯಾಟಗಳಿಂದ, ಕೆಲ ಹೊತ್ತು ಹಸಿವು ನಿದ್ರೆಗಳಿಂದಲೇ, ಕೆಲ ಹೊತ್ತು ಕಾಕ ಪೋಕರ ಕತೆಗಳಿಂದ, ಕೆಲ ಹೊತ್ತು ಪರನಿಂದೆ ಪರವಾರ್ತೆಗಳಿಂದ, ಕೆಲ ಹೊತ್ತು ಕಾಕ ಪೋಕರ ಕತೆಗಳಿಂದ, ಕೆಲ ಹೊತ್ತು ಪರನಿಂದೆ ಪರವಾರ್ತೆಗಳಿಂದ. ಬರಿದೆ ವ್ಯರ್ಥವಾಗಿ ಹೋಗುತಿದೆ ಹೊತ್ತು ಹರಿಗುರುಗಳ ನೆನೆಯದೆ, ಹರಿಗುರುಗಳ ನೆನೆಯದೆ. ಕಾಲವೂ ಕಡೆಯಾಗಿ ಹರಿಯ ನಿಮ್ಮ ನರ್ಚಿಸೆ ವೇಳೆಯಿಲ್ಲದೆ ಹೋಯ್ತು ಬಂಜೆಯಾಗಿ ಜಾಲಿಸಿ. ಕಾಲವೂ ಕಡೆಯಾಗಿ ಹರಿ ನಿಮ್ಮ ನರ್ಚಿಸೆ ವೇಳೆಯಿಲ್ಲದೆ ಹೋಯ್ತು ಬಂಜೆಯಾಗಿ ಜಾಲಿಸಿ ಹೋಗುತ್ತಿದೆ ಈ ವಿಧದಿ ಹೊತ್ತು ಬೇಗನೆ ಪಾಲಿಸಿ ದಯಮಾಡೋ ಸಿರಿಹಯವದನ. ಜಾಲಿಸಿ ಹೋಗುತ್ತಿದೆ ಈ ವಿಧದಿ ಹೊತ್ತು ಬೇಗನೆ ಪಾಲಿಸಿ ದಯಮಾಡೋ ಸಿರಿಹಯವದನ. ಜಾಲಿಸಿ ಹೋಗುತ್ತಿದೆ ಈ ವಿಧದಿ ಹೊತ್ತು ಬೇಗನೆ ಪಾಲಿಸಿ ದಯಮಾಡೋ ಸಿರಿಹಯವದನ. ಬರಿದೆ ವ್ಯರ್ಥವಾಗಿ ಹೋಗುತ್ತಿದೆ ಹೊತ್ತು ಹರಿಗುರುಗಳ ನೆನೆಯದೆ, ಹರಿಗುರುಗಳ ನೆನೆಯದೆ, ಹರಿಗುರುಗಳ ನೆನೆಯದೆ, ಹರಿಗುರುಗಳ ನೆನೆಯದೆ.